ನಮಸ್ತೆ.
ಆ, ಕೊಡ್ತೀನಿ ಇರಿ.
ಹ್ಮ್, ಕೊಡಿ ಮೇಡಮ್ನವರೇ.
ಹಲೋ.
ಸರ್ ನಮಸ್ಕಾರ, ಶುಭ ಸಂಜೆ ಸರ್.
ನಮಸ್ಕಾರ, ಹೇಳಿ ಗುರುಗಳೇ.
ಏನು ಇಲ್ಲ, ಅಷ್ಟು ದೊಡ್ಡ ಪದ ಬೇಡ ಸರ್. ಏನು ಇಲ್ಲ, ನೀವು ಉಪಯೋಗ ನೀವು ಮಾರಾಟ ಮಾಡ್ತಾ ಇದ್ದೀರಲ್ಲ ಮದ್ಯ, ಅದ್ರ ಮೇಲೆ ಒಂದು ಕಡೆ ಕನ್ನಡ ಕೊಡಿ ಸರ್, ಅಷ್ಟೇ ನಮ್ಮ ಬೇಡಿಕೆ.
ಹೌದು. ಎಲ್ಲಿಂದ ಮಾತಾಡ್ತಿದ್ದೀರಾ?
ನಾವು ಕೋಲಾರ ಜಿಲ್ಲೆ ಕೆ ಜಿ ಎಫ್ ಇಂದ ಮಾತಾಡ್ತಾ ಇದ್ದೇವೆ. ನನ್ನ ಹೆಸರು ಪ್ರಸನ್ನ ಕುಮಾರ್ ಸ್ವಾಮಿ ಅಂತ, ಕರ್ನಾಟಕ ಸಿಂಹಗರ್ಜನೆ ವೇದಿಕೆ.
ಓಕೆ.
ಯಾರೋ ನಮ್ಮಲ್ಲಿ ಇದ್ದಾರೆ ಉಪಯೋಗಿಸೋರು, ಏನು ಸ್ವಚ್ಛವಾಗಿಲ್ಲ ಅಂತ ಹೇಳಿಲ್ಲ. ಉಪಯೋಗಿಸೋದು ಕುಡಿಯೋದು ಅವ್ರ ಧರ್ಮ, ನಮ್ಗ ಅದಕ್ಕೆ ಸಂಬಂಧ ಇಲ್ಲ. ಭಾಷೆ ಕೇಳೋದು ನನ್ನ ಧರ್ಮ ಅಂದ್ಕೊಂಡಿದ್ದೀನಿ ಸರ್.
ಇಲ್ಲ, ತುಂಬಾ ಒಳ್ಳೇದಾಯ್ತು ನೀವು ಮಾತಾಡಿದ್ದು. ನಾನು ವ್ಯವಸ್ಥಾಪಕ ನಿರ್ದೇಶಕ ಆಗಿದ್ದೀನಿ. ನಾನು ಕನ್ನಡ ಮೀಡಿಯಂ ಓದಿರೋದು.
ತುಂಬಾ ಧನ್ಯವಾದಗಳು ಸರ್.
ಕನ್ನಡದವರು ಕನ್ನಡದವರು ಕನ್ನಡದವ್ರಿಗೆ ಕನ್ನಡದವರು ಎಂಕರೇಜ್ ಮಾಡ್ಬೇಕು.
ಹಾ. ಹಾ.
ಇವಾಗ ಹೊರಗಡೆಯಿಂದ ಬಂದಿರೋರು
ಆಯ್ತು ಸರ್, ನಾನು ಕಿಂಗ್ ಫಿಶರ್ ಅವ್ರಿಗೂ ಕರೆ ಮಾಡಿದ್ದೆ ಸರ್, ಜನವರಿಯಿಂದ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಅವರು.
ಅಲ್ಲ, ಅದು ಕನ್ನಡದಲ್ಲಿ ಮಾಡೋದಕ್ಕೆ ನಮ್ಮ ಕಂಟ್ರೋಲ್ ಏನಿಲ್ಲ. ಇದೇನಿದ್ರು ಅಬಕಾರಿ ವ್ಯ- ವ್ಯ- ವ್ಯವಸ್ಥಾಪಕರು ಏನ್ ಹೇಳ್ತಾರೋ ಅದು ಪ್ರಿಂಟ್ ಮಾಡ್ತೀರಿ. ನಾವೇನೋ ಎಕ್ಸ್ಟ್ರಾ ಪ್ರಿಂಟ್ ಮಾಡಕ್ ಹೋದ್ರೆ ಅವರು ನಮ್ ಲೇಬಲ್ ನ ರಿಜೆಕ್ಟ್ ಮಾಡ್ತಾರೆ.
ಹಾ. ಸರಿ ಸರ್.
ಸೊ ಇವಾಗ ಅಬಕಾರಿನವರು ಏನ್ ಹೇಳ್ತಾರೆ, ನಮ್ ಲೇಬಲ್ ಹಿಂಗಿರ್ಬೇಕಂದ್ರೆ ಇವಾಗ ಬರೋ ಲೇಬಲ್ಗೆಲ್ಲ ಅದ್ರಲ್ಲಿ ಕನ್ನಡದಲ್ಲಿ ಬರ್ತಾ ಇದೆ, ಜಾಸ್ತಿ ಕುಡಿಬಾರ್ದು, ಕುಡಿದು ಓಡಿಸ್ಬಾರ್ದು.
ಅದೇ ಅದೇ ಅಕ್ಷರಗಳು ಮಾತ್ರ ಬರ್ತಾ ಇದೆ, ದೊಡ್ಡ ಅಕ್ಷರಗಳು ಯಾವ ಕಾಣಿಸ್ತಾ ಇಲ್ಲ ಸರ್ ಅದರಲ್ಲಿ.
ಇಲ್ಲ, ಅದು ಅವರು ಕೊಟ್ಟಿರೋದು, ಅಬಕಾರಿ ಇಲಾಖೆನವ್ರು ಏನ್ ಹೇಳಿದಾರೋ ಅದ್ ಪ್ರಕಾರ.
ಓ, ಅವ್ರ ನಿರ್ದೇಶನದ ಪ್ರಕಾರ ನಡೆಯೋದು.
ಹೌದು, ನಾವು ಲೇಬಲ್ ಅದೇನ ಮಾಡಕ್ ಹೋದ್ರೆ ನಮ್ಮ ಕಂಪನಿ ಬ್ಯಾಕ್ ಲಿಸ್ಟ್ ಮಾಡ್ಬಿಡ್ತಾರೆ.
ಸರ್, ನಿಮ್ಮಲ್ಲಿ ಒಂದು ವಿನಂತಿ.
ಬನ್ನಿ, ದಯವಿಟ್ಟು ನಮ್ಮ ವೈನ್ರಿಗೆ ಬನ್ನಿ, ವಿಸಿಟ್ ಮಾಡಿ, ನಮ್ಮ ಆಫೀಸ್ ಬನ್ನಿ, ಬೆಂಗಳೂರಿಗೆ ಬಂದಾಗ.
ಬರ್ತೀವಿ ಸರ್. ಸರ್, ನಿಮ್ಮ ನಿಮ್ಮದೊಂದು ನನ್ನ ಕಡೆಯಿಂದ ಒಂದು ವೈಯಕ್ತಿಕ ವಿನಂತಿ, ನೀವು ವೀರ್ ಕನ್ನಡಿಗರು ಅಂತ ಹೇಳಿದ್ರಲ್ಲ, ನೀವು ಸ್ವಲ್ಪ ಇದ್ರ ಮೇಲೆ ಒತ್ತಡ ತನ್ನಿ ಸರ್.
ಹೌದು ಸರ್.
ಈ ಸರ ಕೇಳ್ತಾ ಇದ್ದಾರೆ ಕನ್ನಡದವರೆಲ್ಲ ಅಂತೇಳಿ.
ನಾವು ತರ್ತೀವಿ ಸರ್, ಡೆಫಿನೆಟ್ ಆಗಿ ತರ್ತೀರಿ. ಆ, ಅಬಕಾರಿ ಕಮಿಷನರ್ಗೆ ಹೇಳ್ತೀರಿ.
ಹ ಹ ಯಾಕಂದ್ರೆ ನಮ್ಗೇನಪ್ಪ ಸಂತೋಷ ಅಂದ್ರೆ ಇದ್ರ ವಿರೋಧಿಗಳಲ್ಲ ನಾವು, ಯಾಕಂದ್ರೆ ನಿಮ್ಮದಿಂದನೇ ಸರ್ಕಾರ ನಡೀತಾ ಇರೋದು.
ಹ್ಮ್.
ಇನ್ನು ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲೇ ಮಾರಾಟ ಅನ್ನೋದಿರೋದ್ರಿಂದ ಇದು ಕನ್ನಡಿಗರ ಉದ್ದಿಮೆ.
ಹೌದು.
ಕನ್ನಡಿಗರು ಕುಡಿದು ಹಾಳಾಗೋದ್ರುನು ಕನ್ನಡಿಗರು ಬೇರೆ ರಾಜ್ಯದಿಂದ ತಂದು ಇಲ್ಲಿ ಮಾರಾಟ ಮಾಡಿ ಸಾಯೋಕ್ಕಿಂತನೂ ನಮ್ಮವ್ರ ಉತ್ಪನ್ನಗಳನ್ನ ಮಾಡಿ ಹೋಗ್ಲಿ, ಕುಡೀಲಿ ಅಂತ.
ಹ್ಮ್. ಹೌದು. ಹ್ಮ್.
ಅದರಲ್ಲಿ ನಿಮಗ್ ನಾವು ಅಭಿನಂದನೆ ಸಲ್ಲಿಸ್ಬೇಕು. ಸಾವಿರಾರು ಜನಕ್ಕೆ ನೀವು ಉದ್ಯೋಗ ಕೊಟ್ಟಿದ್ದೀರಾ ಕರ್ನಾಟಕದಲ್ಲಿ ಇದ್ರ ತಯಾರಾಗೋದ್ರಿಂದ.
ಹೌದು ಸರ್, ಹೌದು ಸರ್, ಹೌದು. ಅದ್ರಲ್ಲಿ ವೈನ್ ಕುಡಿದ್ರೆ ದೇಹಕ್ಕೆ ಒಳ್ಳೇದಾಗತ್ತೆ. ಬಟ್ ಬೇರೆ ಕುಡಿದ್ರೆ, ಜಾಸ್ತಿ ಕುಡಿದ್ರೆ, ಕಮ್ಮಿ ಕುಡಿದ್ರೆ ಏನಾಗಲ್ಲ, ಜಾಸ್ತಿ ಕುಡಿದ್ರೆ.
ನನಗೊಬ್ಬ ಹಾಗೆ ಹೇಳ್ದ ಸರ್, ಗುರುಗಳೇ ನೀವು ಕಲ್ತ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ಇದು, ಮ- ಮೊತ್ತತ್ತು ಮದ್ಯಪಾನ ಅಲ್ಲ ಅಂತ ನನಗೆ ಹೇಳ್ದ ನಮ್ ಶಿಷ್ಯ ಒಬ್ಬ ರಾತ್ರಿ.
ಹ್ಮ್.
ಈ ತರ ಇದ್ದಾರೆ ನಮ್ಮಲ್ಲೇನು.
ಸರಿ ಸರ್, ದೇವ್ರ ಒಳ್ಳೇದ್ ಮಾಡ್ಲಿ. ನೀವು ಬನ್ನಿ, ದಯವಿಟ್ಟು ಬಂದು ನಮ್ಮನ್ನ ಮೀಟ್ ಮಾಡಿ, ನಮ್ಮ ವೈನ್ರಿಗೆ ಬನ್ನಿ, ನಮ್ಮ ವೈನ್ರಿ ನೋಡಿ.
ತಮ್ಮ ಹೆಸರು ಸರ್? ಹಾ.
ಸರ್ ತಮ್ಮ ಹೆಸರು?
ಮತ್ತಿದು ನನ್ನ ಹೆಸರು ಸೂರ್ಯನಾರಾಯಣ ರಾಜು ಅಂತ.
ನಮಸ್ತೆ ರಾಜು ಸರ್, ಶುಭ ಸಂಜೆ ನಿಮಗೆ. ನಿಮ್ಮ ಇನ್ನೂ ನಿಮ್ಮ ಅಭಿವೃದ್ಧಿ ಆಗ್ಲಿ, ನಿಮ್ಮ ಇದು ಉತ್ಪನ್ನ.
ಸರಿ.
ನೀವು ಮನಸ್ಸಿಟ್ಟು ಆದಷ್ಟು ಬೇಗ ಕನ್ನಡೀಕರಣ ಮಾಡೋದಕ್ಕೆ ಪ್ರಯತ್ನ ಮಾಡಿ ಸರ್.
ಇಲ್ಲ, ಮಾಡಿಸ್ತೀರಿ, ಡೆಫಿನೆಟ್ ಆಗಿ ಮಾಡಿಸ್ತೀರಿ. ನೀವೊಂದು ಅರ್ಜಿ ನಮ್ಮ ಅಬಕಾರಿ ಇಲಾಖೆ ಕೊಟ್ರೆ ಅವ್ರು ಹೇಳಿದ್ರೆ ನಾವು ಏನಿಲ್ಲ ಕನ್ನಡದ ಫುಲ್ ಇಂಗ್ಲಿಷೇ ತೆಗ್ದಾಕ್ಬಿಡ್ತೀರಿ, ಫುಲ್ ಕನ್ನಡದಲ್ಲೇ ಬರೆದ್ ಬಿಡ್ತೀರಿ.
ಅಯ್ಯ ಅದನ್ನ ನಾಳೆನೆ ಮಾಡ್ತೀವಿ ಸರ್ ನಾವು ಈಗ. ಇಲ್ಲ, ವ್ಯಾವಹಾರಿಕ ಭಾಷೆನೂ ಇರ್ಲಿ, ಗೊತ್ತಾಗ್ಬೇಕಲ್ಲ ಬೇರೆಯವ್ರಿಗೆ.
ಹೌದು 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 ಹೌದು. ತುಂಬಾ thank you, thank you.
ಆಯ್ತು ಸರ್, ನೀವು ಇಷ್ಟೊಂದು ಸೌಜನ್ಯವಾಗಿ ಮಾತಾಡಿದ್ದಕ್ಕೆ ನಮ್ಮ
ನಮ್ ನಂಬರ್, ಈ ನಂಬರ್ ಹೆಂಗ್ ಸಿಕ್ ನಿಮ್ಗೆ?
ಸರ್, ಅದ್ರ ಬಾಟ್ಲ್ ಮೇಲೆ ಇದೆಯಲ್ಲ ಸರ್.
ಅಲ್ಲ ಅಲ್ಲ, ಈ ನಂಬರ್ ಇಲ್ವಲ್ಲ, ಭಾಷೆ ಮೇಲೆ ಇರೋದು ಈ ನಂಬರ್ ಇದೆಯಾ?
ಇದೆ ಸರ್, ಸೀಸೆಗಳ ಮೇಲೆ ಇದೆ ಸರ್. ನಾವು ನಮ್ ಸ್ನೇಹಿತರೊಬ್ರು ಕೊಟ್ರು ಸರ್ ಈ ಸಂಖ್ಯೆನ.
ಸರಿ ಸರಿ ಸರಿ, ಆಯ್ತು, ಪರವಾಗಿಲ್ಲ.
ಆಯ್ತು ಸರ್, ನೀವು ಇಷ್ಟೊಂದು ಸೌಜನ್ಯವಾಗಿ ಮಾತಾಡಿ ಕನ್ನಡೀಕರಣ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿರೋದಕ್ಕೆ ನಮ್ಮ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ನಿಮ್ಗೆ ಅನಂತ ಅನಂತ ಧನ್ಯವಾದಗಳು.
ತುಂಬಾ thank you ಸರ್. ಬನ್ನಿ, ಬೆಂಗಳೂರಿಗೆ ಬಂದಾಗ ನಮ್ಮ ಆಫೀಸ್ ಬನ್ನಿ, ನಮ್ಮ ವೈನ್ರಿಗೆ ಬನ್ನಿ, ವಿಸಿಟ್ ಮಾಡಿ.
ಆಯ್ತು ಸರ್, ಆಯ್ತು ಸರ್, ಧನ್ಯವಾದಗಳು ಸರ್ ನಿಮ್ಮ ಆತ್ಮಾಭಿಮಾನಕ್ಕೆ.
Thank you, thank you, thank you, thank you, ನಮಸ್ತೆ.
ನಮಸ್ತೆ ನಮಸ್ತೆ ಸರ್. ನಮಸ್ತೆ.
ಆ, ಕೊಡ್ತೀನಿ ಇರಿ.
ಹ್ಮ್, ಕೊಡಿ ಮೇಡಮ್ನವರೇ.